ನಮಸ್ಕಾರ ರೈತ ಸ್ನೇಹಿತರೆ, PM ಕಿಸಾನ್ ಯೋಜನೆಯ 21ನೇ ಕಂತಿನ ಹಣ ನವೆಂಬರ್ 19ರಂದು ಬಿಡುಗಡೆಯಾಗಿ ಕೆಲವು ರೈತರಿಗೆ ಈ ಒಂದು ಹಣ ಬಂದಿದೆ. ಆದರೆ ಕೆಲವು ರೈತರಿಗೆ ಏಕೆ ಬಂದಿಲ್ಲ, ಈ ಒಂದು ಹಣ ಯಾಕೆ ಎಷ್ಟೋ ಜನರಿಗೆ ಪೆಂಡಿಂಗ್ ಆಗಿ ಉಳಿದಿದೆ ಎನ್ನುವ ಮಾಹಿತಿಯನ್ನು ಕೂಡ ನಾನಿವತ್ತು ನಿಮಗೆ ಸ್ಪಷ್ಟವಾಗಿ ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಯಾವ ಜಿಲ್ಲೆಗೆ ಹಣ ಜಮಾ ಆಗಿದೆ ಮತ್ತು ಯಾವ ಜಿಲ್ಲೆಗೆ ಹಣ ಕಡಿಮೆ ಬಂದಿದೆ, ಈ ಒಂದು ಹಣ ನಿಮಗೆ ಏಕೆ ಬರದೆ ಇರಬಹುದು ಎನ್ನುವುದನ್ನು ಕೂಡ ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಸರಿಪಡಿಸಬೇಕಾದ ತಪ್ಪುಗಳನ್ನು ಕೂಡ ನಾನಿವತ್ತು ನಿಮಗೆ ಸ್ಪಷ್ಟವಾಗಿ ತಿಳಿಸ್ತಾ ಇದ್ದೇನೆ. ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೂಡ ಕೊನೆವರೆಗೂ ನೋಡಿದ್ರೆ ಇಲ್ಲಿ PM ಕಿಸಾನ್ ಯೋಜನೆ ಹಣ 2000 ರೂಪಾಯಿ ನಿಮ್ಮ ಖಾತೆಗೆ ಜಮಾ ಆಗುವುದಕ್ಕೆ ನೀವು ಸರಿಪಡಿಸಬೇಕಾದ ಕ್ರಮ ಇದರಲ್ಲಿದೆ. ಸ್ನೇಹಿತರೆ, ಇಲ್ಲಿ PM ಕಿಸಾನ್ ಯೋಜನೆ ಹಣವನ್ನು ನವೆಂಬರ್ 19ರಂದು ಬಿಡುಗಡೆ ಮಾಡಿದ್ದು ಸರ್ಕಾರ 18,000 ಕೋಟಿ ಹಣವನ್ನು ರೈತರ ಖಾತೆಗೆ ಜಮಾ ಮಾಡಿದೆ ಮತ್ತು 9 ಕೋಟಿ ರೈತರಿಗೆ ಈ ಒಂದು ಹಣವನ್ನು ಬಿಡುಗಡೆ ಮಾಡಿದ್ದು ಪ್ರತಿ ರೈತರಿಗೆ ಈ ಒಂದು ಹಣ ಹೋಗ್ಲಿಕ್ಕೆ ಸರ್ಕಾರ ಕಾರಣವಾಗಿದೆ. ಆದರೆ ಈ ಒಂದು ಹಣ ನಿಮಗೆ ಬರಲಿಲ್ಲ ಅಂದ್ರೆ ನೀವು ಹಣ ಬರುವ ಒಂದು ಸರಿಯಾದ ಕ್ರಮವನ್ನು ಕೈಗೊಳ್ಳಬೇಕಾಗಿದೆ. ಸ್ನೇಹಿತರೆ, ಈ ಒಂದು ವಿಡಿಯೋ ತುಂಬಾ ಮುಖ್ಯವಾಗಿರುವ ಕಾರಣಗಳಿಂದ ನಾನು ಈ ಒಂದು ಮಾಹಿತಿಯನ್ನು ಕೂಡ ನಿಮಗೆ ತಿಳಿಸ್ತಾ ಇದ್ದೇನೆ. ಇಲ್ಲಿ ಬಹಳಷ್ಟು ಜನರು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ತಾ ಇದ್ದಾರೆ, ನಮಗೆ ಈ ಒಂದು ಹಣ ಬಂದಿಲ್ಲ, ಈ ಒಂದು ಹಣ ಬರೋದಕ್ಕೆ ಏನ್ ಮಾಡಬೇಕು ಮತ್ತು ಈ ಒಂದು ಹಣ ನೀವು ನವೆಂಬರ್ 19ರಲ್ಲೇ ಬಿಡುಗಡೆ ಆಗಿದೆ ಅಂತ ಕೂಡ ತಿಳಿಸಿದ್ದೀರಿ, ಆದ್ರೆ ಈ ಒಂದು ಹಣ ನಮಗೆ ಯಾಕೆ ಬರ್ತಾ ಇಲ್ಲ ಅಂತ ಕೂಡ ಬಹಳಷ್ಟು ಜನರು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ತಾ ಇದ್ದಾರೆ. ಆದರೆ ಈ ಒಂದು ತಪ್ಪುಗಳನ್ನು ಅವರು ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಇಲ್ಲಿ ಜಿಲ್ಲೆ ಲಿಸ್ಟ್ ಅನ್ನು ಕೂಡ ನೋಡ್ಬಿಡೋಣ, ಯಾವ ಜಿಲ್ಲೆಗೆ ಎಷ್ಟು ಪರ್ಸೆಂಟ್ ಹಣ ಜನರಿಗೆ ಬಂದಿದೆ ಎನ್ನುವ ಮಾಹಿತಿಯನ್ನು ಕೂಡ ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಈ ಒಂದು ಮಾಹಿತಿ ತುಂಬಾನೇ ಮುಖ್ಯವಾಗಿದೆ. ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನೆಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಇಲ್ಲಿ ಜಿಲ್ಲೆ ಲಿಸ್ಟ್ ಅನ್ನು ಕೂಡ ನೋಡ್ಬಿಡೋಣ, ಯಾವ ಜಿಲ್ಲೆಗೆ ಎಷ್ಟು ಪರ್ಸೆಂಟ್ ಹಣ ಬಂದಿದೆ ಅಂತ ಕೂಡ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೂ ಕೂಡ 75% ಇಂದ 80% ರೈತರಿಗೆ ಹಣ ಜಮಾವಾಗಿದೆ. ಉಳಿದ 20% ರೈತರಿಗೆ ಒಂದು ಹಣ ಬಂದಿಲ್ಲ ಅಂತ ಕೂಡ ತಿಳಿದು ಬರ್ತಾ ಇದೆ. ಮತ್ತು ಬೆಂಗಳೂರು ನಗರ ಜಿಲ್ಲೆಗೂ ಕೂಡ 60% ರೈತರಿಗೆ ಜಮಾ ಆಗಿದೆ, 40% ರೈತರಿಗೆ ಒಂದು ಹಣ ಬಂದಿಲ್ಲ ಅಂತ ಕೂಡ ತಿಳಿದು ಬರ್ತಾ ಇದೆ. ಮತ್ತು ತುಮಕೂರು ಜಿಲ್ಲೆಗೂ 70% ಇಂದ 75% ರೈತರಿಗೆ ತಲುಪಿದೆ ಮತ್ತು ಇಲ್ಲಿ ಬಹಳಷ್ಟು ರೈತರಿಗೆ ಒಂದು ಹಣ ಜಮಾ ಆಗಿಲ್ಲ ಅಂತ ಕೂಡ ತಿಳಿದು ಬರ್ತಾ ಇದೆ. ಚಿಕ್ಕಮಗಳೂರು ಜಿಲ್ಲೆಗೂ ಕೂಡ 80ಕ್ಕೂ ಹೆಚ್ಚು ರೈತರ ಫಲಾನುಭವಿಗಳಿಗೆ ಈ ಒಂದು ಹಣ ಜಮಾವಾಗಿದೆ. ಇನ್ನು ಉಳಿದ ರೈತರಿಗೆ ಒಂದು ಹಣ ಜಮಾ ಆಗಿಲ್ಲ ಅಂತ ಕೂಡ ತಿಳಿಸಲಾಗಿದೆ. ಶಿವಮೊಗ್ಗ ಜಿಲ್ಲೆ ನೋಡೋದಾದ್ರೆ ಇಲ್ಲಿ 65% ಇಂದ 70% ರೈತರಿಗೆ ತಲುಪಿದೆ ಅಂತ ಕೂಡ ತಿಳಿಸಲಾಗಿದೆ. ಉಳಿದ ಇನ್ನು 30% ರೈತರಿಗೆ ಒಂದು ಹಣ ಜಮಾ ಆಗಿಲ್ಲ ಅಂತ ಕೂಡ ತಿಳಿದು ಬರ್ತಾ ಇದೆ. ಮತ್ತು ಮೈಸೂರು ಜಿಲ್ಲೆ ಕೂಡ 60% ರೈತರಿಗೆ ಕ್ರೆಡಿಟ್ ಆಗ್ತಾ ಇದೆ, 40% ರೈತರಿಗೆ ಒಂದು ಹಣ ಹೋಗಿಲ್ಲ. ಮತ್ತು ಇಲ್ಲಿ ಜಿಲ್ಲೆ ನೋಡೋದಾದ್ರೆ ಈ ಜಿಲ್ಲೆಯು ಕೂಡ ಬಹಳ ಉತ್ತಮವಾಗಿದೆ, 70% ರೈತರಿಗೆ ತಲುಪಿದೆ. ಈ ಒಂದು ಹಣವು 30% ರೈತರಿಗೆ ತಲುಪಿಲ್ಲ ಅಂತ ಕೂಡ ತಿಳಿಸಲಾಗಿದೆ. ಹಾಸನ ಜಿಲ್ಲೆಯಲ್ಲೂ ಕೂಡ 75%ಕ್ಕಿಂತ ಹೆಚ್ಚು ರೈತರಿಗೆ ಹಣ ಬಂದಿದೆ, ಉಳಿದ ರೈತರಿಗೆ ಒಂದು ಹಣ ತಲುಪಿಲ್ಲ. ಮತ್ತು ಕೊಡಗು ಜಿಲ್ಲೆಗೂ 80% ರೈತರಿಗೆ ತಲುಪಿದೆ. ಬಳ್ಳಾರಿ ಜಿಲ್ಲೆಗೂ ಕೂಡ 55% ಇಂದ 60% ರೈತರಿಗೆ ಮಾತ್ರ ತಲುಪಿದೆ. ಮತ್ತು ರಾಯಚೂರು ಜಿಲ್ಲೆಯಲ್ಲಿ 50% ಮಾತ್ರ ಈ ಒಂದು ಹಣ ರೈತರ ಖಾತೆಗೆ ಜಮಾವಾಗಿದೆ. ಕಲಬುರಗಿ ಜಿಲ್ಲೆ ಕೂಡ 45% ಇಂದ 50% ಮಾತ್ರ ರೈತರಿಗೆ ಬಂದಿದೆ. ಮತ್ತು ವಿಜಯಪುರ ಜಿಲ್ಲೆಗೂ ಕೂಡ 45% ಇಂದ 50% ಮಾತ್ರ ಕ್ರೆಡಿಟ್ ಆಗ್ತಾ ಇರುವಂತದ್ದು, ಕ್ರೆಡಿಟ್ ಆಗಿದೆ. ಮತ್ತು ಬಾಗಲಕೋಟೆ ಜಿಲ್ಲೆಯಲ್ಲೂ ಕೂಡ 60% ಮಾತ್ರ ರೈತರ ಖಾತೆಗೆ ಜಮವಾಗಿದೆ. ಮತ್ತು ಧಾರವಾಡ ಜಿಲ್ಲೆ ಕೂಡ ನೋಡೋದಾದ್ರೆ 70% ರೈತರಿಗೆ ಮಾತ್ರ ಈ ಒಂದು ಹಣ ಜಮವಾಗಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೂ ಕೂಡ 75% ರೈತರಿಗೆ ಮಾತ್ರ ಖಾತೆಗೆ ಬಂದಿದೆ. ದಕ್ಷಿಣ ಕನ್ನಡದಲ್ಲಿ 80% ರೈತರಿಗೆ ಹಣ ಬಂದಿದೆ. ಉಡುಪಿ ಜಿಲ್ಲೆಯಲ್ಲೂ ಕೂಡ ಬಹಳ ಉತ್ತಮವಾಗಿದೆ, 85% ರೈತರಿಗೆ ಈ ಒಂದು ಹಣ ಬಂದಿದೆ. ಚಿತ್ರದುರ್ಗ ಜಿಲ್ಲೆಗೂ ಕೂಡ 55ರಿಂದ 60% ರೈತರಿಗೆ ಮಾತ್ರ ತಲುಪಿದೆ. ದಾವಣಗೆರೆ ಜಿಲ್ಲೆಯಲ್ಲೂ ಕೂಡ 70% ರೈತರಿಗೆ ಮಾತ್ರ ತಲುಪಿದೆ. ಕೊಪ್ಪಳ ಜಿಲ್ಲೆಗೂ ಕೂಡ ಇಲ್ಲಿ 55ರಿಂದ 60% ರೈತರಿಗೆ ತಲುಪಿದೆ. ಗದಗ ಜಿಲ್ಲೆಯಲ್ಲಿ 60% ರೈತರಿಗೆ ತಲುಪಿದೆ. ವಿಜಯಪುರದಲ್ಲಿ 55ರಿಂದ 60% ರೈತರಿಗೆ ಮಾತ್ರ ತಲುಪಿದೆ. ಚಾಮರಾಜನಗರದಲ್ಲೂ ಕೂಡ 70% ರೈತರಿಗೆ ಮಾತ್ರ ತಲುಪಿದೆ. ಮತ್ತು ಹಾವೇರಿ ಜಿಲ್ಲೆಗೂ ಕೂಡ 75% ರೈತರಿಗೆ ತಲುಪಿದೆ. ರಾಮನಗರ ಜಿಲ್ಲೆಗೂ ಕೂಡ 70ರಿಂದ 75% ರೈತರಿಗೆ ತಲುಪಿದೆ. ಕೋಲಾರ ಜಿಲ್ಲೆಗೂ ಕೂಡ 60% ರೈತರಿಗೆ ಬಂದಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಗೂ ಕೂಡ 70% ರೈತರಿಗೆ ಕ್ರೆಡಿಟ್ ಆಗಿದೆ ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ಇಲ್ಲಿ 100% ನಲ್ಲಿ ಇಲ್ಲಿ 70, 50 ಮತ್ತು 80% ಮಾತ್ರಗೆ ಈ ಒಂದು ಹಣ ಜಮವಾಗಿದೆ. ಉಳಿದ ರೈತರಿಗೆ ಈ ಒಂದು ಹಣ ಯಾಕೆ ಹೋಗಿಲ್ಲ ಅಂತ ನೋಡೋದಾದ್ರೆ, ಕರ್ನಾಟಕದಲ್ಲಿ ಒಂದು ಹಣ ಪ್ರತಿ ರೈತರಿಗೂ ಜಮವಾಗಿದೆ. ಆದರೆ ಈ ಒಂದು ಹಣ ಅವರಿಗೆ ಪೆಂಡಿಂಗ್ ಆಗಿ ಉಳಿದಿರುವಂತದ್ದು. ಯಾಕೆ ಹಣ ಬರದೇ ಇರುವ ಕಾರಣಕ್ಕೆ 5 ಮುಖ್ಯ ಕಾರಣಗಳಿದಾವೆ. eKYC ಮಾಡಿಲ್ಲ ಅಂದ್ರೆ ಈ ಒಂದು ಹಣ ನಿಮ್ಮ ಖಾತೆಗೆ ಜಮಾವಾಗುವುದಿಲ್ಲ. PM Kisan eKYC ಕಡ್ಡಾಯವಾಗಿದೆ ಮತ್ತು ಇದಕ್ಕೆ 2 OTP ಕೂಡ ಬರುತ್ತದೆ, ಇದನ್ನು ಕೂಡ ಮಾಡಿಸಬೇಕಾಗಿದೆ ಅಂತ ಕೂಡ ತಿಳಿಸಲಾಗಿದೆ. ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಲಿಂಕ್ ಆಗಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಹಣ ಜಮಾವಾಗೋದಿಲ್ಲ. ಖಾತೆಗೆ ಆಧಾರ್ ಜೋಡಣೆ ಆಗಲೇಬೇಕು ಅಂತ ಕೂಡ ತಿಳಿಸಲಾಗಿದೆ. DBT ಮೂಲಕ ನೇರವಾಗಿ ಹಣ ಜಮಾವಾಗುತ್ತದೆ ಮತ್ತು ಖಾತೆಗೆ ಈ ಒಂದು ಹಣ ಬಂದೇ ಬರುವಂತದ್ದು. ಇಲ್ಲಿ ಮೂರನೇ ಕಾರಣ ಏನಂದ್ರೆ ಖಾತೆ ಇನ್ಆಕ್ಟಿವ್ ಆಗಿರೋದ್ರಿಂದ. ಅಂದ್ರೆ ಇಲ್ಲಿ 6 ಅಥವಾ 7 ತಿಂಗಳ ಆಯ್ತಂದ್ರೆ ನೀವು ಖಾತೆಯಲ್ಲಿ ಯಾವುದೇ ಒಂದು ಹಣ ತುಂಬಿಲ್ಲ ಅಥವಾ ಯಾವುದೇ ಒಂದು ಹಣ ತೆಗೆಸ್ಕೊಂಡಿಲ್ಲ ಅಂದ್ರೆ ನಿಮ್ಮ ಖಾತೆಯು ಬ್ಯಾಂಕ್ ಖಾತೆ ಆಕ್ಟಿವ್ ಆಗಿರೋದಿಲ್ಲ. ಅದಕ್ಕೋಸ್ಕರ ಇದನ್ನು ಆಕ್ಟಿವ್ ಮಾಡಿಸಿ ಅಂತ ಕೂಡ ತಿಳಿಸಲಾಗಿದೆ, ಚಾಲ್ತಿ ಮಾಡಿಸಿ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ನಿಮ್ಮ ಜಮೀನಿನ ದಾಖಲೆ ಕೂಡ ಮಿಸ್ಟೇಕ್ ಆಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಹೆಸರು ಮಿಸ್ ಮ್ಯಾಚ್ ಆಗ್ತಾ ಇರುವಂತ ಇದರಿಂದ ಈ ಒಂದು ಹಣ ನಿಮ್ಮ ಖಾತೆಗೆ ಜಮಾವಾಗ್ತಾ ಇಲ್ಲ. 2019ರ ನಂತರ ಜಮೀನಿನಲ್ಲಿ ಏನೋ ಒಂದು ಹೆಸರು ಅಥವಾ ಏನೋ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದ್ರು ಕೂಡ ಈ ಒಂದು ಹಣ ನಿಮಗೆ ಬರೋದಿಲ್ಲ ಅಂತ ಕೂಡ ತಿಳಿಸಲಾಗಿದೆ. ಕುಟುಂಬದಲ್ಲಿ ಇಬ್ಬರು ಈ ಒಂದು ಅರ್ಜಿ ಹಾಕಿದ್ರೆ ಖಂಡಿತವಾಗಿ ಬರೋದಿಲ್ಲ. PM ಕಿಸಾನ್ ಯೋಜನೆ ಹಣವನ್ನು ಪಡೆಯಬೇಕಂದ್ರೆ ಒಂದು ಜಮೀನಿನಲ್ಲಿ ಯಾರು ಮಾಲೀಕರಿರ್ತಾರೋ ಅವರಿಗೆ ಮಾತ್ರ ಈ ಒಂದು ಯೋಜನೆ ಸಿಗ್ತಾ ಇರುವಂತದ್ದು. ಇಬ್ಬರು ಈ ಒಂದು ಯೋಜನೆಗೆ ಅರ್ಜಿ ಹಾಕಿದ್ರೆ ಖಂಡಿತವಾಗಿ ಸಿಗೋದಿಲ್ಲ. ಇಷ್ಟು 5 ಕಾರಣಗಳನ್ನು ಕೂಡ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಪದೇ ಪದೇ ಇಲ್ಲಿ PM ಕಿಸಾನ್ ಯೋಜನೆ ವಿಡಿಯೋವನ್ನು ಕೂಡ ಮಾಡಿ ನಿಮಗೆ ತಿಳಿಸ್ತಾ ಇದ್ದೇನೆ. ಈ ಒಂದು ತಪ್ಪು ಕೆಲಸವನ್ನು ಮಾಡಬೇಡಿ ಅಂತ ಕೂಡ ನಾನು ತಿಳಿಸ್ತಾ ಇದ್ದೇನೆ. ಆದ್ರೂ ಕೂಡ ನೀವು ಯಾಕೆ ಈ ಒಂದು ತಪ್ಪುಗಳನ್ನು ಮಾಡಿ ಇಲ್ಲಿ ಸರ್ಕಾರದಿಂದ ನೀಡುವ 2000 ರೂಪಾಯಿಯನ್ನು ಕಳೆದುಕೊಳ್ತಾ ಇರಾ ಅಂತ ಕೂಡ ಗೊತ್ತಾಗ್ತಾ ಇಲ್ಲ. ಸ್ನೇಹಿತರೆ, ಇಲ್ಲಿ ಯಾವ್ದಾದ್ರು ನಿಮಗೆ ಡಾಕ್ಯುಮೆಂಟ್ಸ್ ತಪ್ಪಾಗಿದೆಯಾ ಇಲ್ವಾ ಅಂತ ಕೂಡ ಚೆಕ್ ಮಾಡಿಸ್ಬೇಕಂದ್ರೆ ರೈತ ಸಂಪರ್ಕ ಕೇಂದ್ರ ಇರ್ತವೆ, ತಹಸೀಲ್ದಾರ್ ಕಚೇರಿ ಇರ್ತವೆ, ಅಥವಾ ಗ್ರಾಮ ಪಂಚಾಯತಿ ಕೇಂದ್ರ ಇರ್ತಾವಲ್ವಾ, ಅಲ್ಲಿ ಹೋಗಿ ಪ್ರತಿಯೊಬ್ಬರು ಕೂಡ ಈ ಒಂದು ಡಾಕ್ಯುಮೆಂಟ್ಸ್ ನಿಮ್ಮ ಸರಿಯಾಗಿದೆಯಾ ಇಲ್ವಾ ಅಂತ ಕೂಡ ಚೆಕ್ ಮಾಡಿಸಿಕೊಂಡು ಇಲ್ಲಿ ಸರ್ಕಾರದಿಂದ ನೀಡುವ ಪ್ರತಿ ಒಂದು ಹಣವನ್ನು ಕೂಡ ಪಡೆದುಕೊಳ್ಳಿ ಅಂತ ಕೂಡ ನಾನು ತಿಳಿಸ್ತಾ ಇದ್ದೇನೆ. ಈ KYC ಕಡ್ಡಾಯವಾಗಿದೆ. ಬ್ಯಾಂಕ್ ಪಾಸ್ಬುಕ್ ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡಿಸುವುದು ಕೂಡ ಕಡ್ಡಾಯವಾಗಿದೆ. ಪ್ರತಿಯೊಬ್ಬರು ಕೂಡ ಸರಿಪಡಿಸಿಕೊಂಡು ಈ ಒಂದು ಹಣವನ್ನು ಪಡೆದುಕೊಳ್ಳಿ ಅಂತ ಕೂಡ ನಾನು ತಿಳಿಸ್ತಾ ಇದ್ದೇನೆ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ಕೂಡ ನಾನು ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೇನೆ. ಮತ್ತು ಬಹಳಷ್ಟು ಜನರು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ತಾ ಇದ್ರು ಈ ಒಂದು ಹಣ ಬಂದಿಲ್ಲ, ಈ ಒಂದು ಮಾಹಿತಿ ಸುಳ್ಳಾಗಿರುವ ಕಾರಣಗಳಿಂದ ಈ ಒಂದು ಹಣ ಬಂದಿಲ್ಲ ಅಂತ ಕೂಡ ತಿಳಿಸ್ತಾ ಇದ್ದಾರೆ. ಸ್ನೇಹಿತರೆ, ಈ ಒಂದು ಮಾಹಿತಿ ಯಾವುದೇ ಕಾರಣಕ್ಕೂ ಸುಳ್ಳಲ್ಲ. ಏಕೆಂದ್ರೆ ಇಲ್ಲಿ ಕರ್ನಾಟಕದಲ್ಲೇ ಅಷ್ಟೇ ಅಲ್ಲ, ಭಾರತದಲ್ಲೇ ಈ ಒಂದು ಹಣವನ್ನು ನವೆಂಬರ್ 19ರಲ್ಲಿ ಪ್ರತಿ ರೈತರಿಗೂ ಕೂಡ ಹಾಕಿದ್ದಾರೆ. ಆದ್ರೆ ನೀವು ಈ ಒಂದು ಇಷ್ಟು ತಪ್ಪು ಮಾಡೋದ್ರಿಂದ ನಿಮಗೆ ಒಂದು ಹಣ ಜಮಾವಾಗ್ತಾ ಇಲ್ಲ. ಬೇಗ ಬೇಗ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ನಿಮ್ಮ ಯಾವ ಡಾಕ್ಯುಮೆಂಟ್ಸ್ ತಪ್ಪಾಗಿದೆಯಾ ಇಲ್ವಾ ಅಂತ ಕೂಡ ಚೆಕ್ ಮಾಡಿಸಿಕೊಂಡು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಯಾವುದಾದ್ರೂ ತಪ್ಪಾಗಿದ್ರೆ ಈ ಒಂದು ಹಣ ಯಾವ ರೀತಿ ಸರಿ ಮಾಡಿಸಬೇಕು ಅಂತ ಕೂಡ ನಾನು ತಿಳಿಸ್ತೇನೆ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ಅನ್ಸಿದ್ರೆ ಒಂದೇ ಒಂದು ತಪ್ಪದೆ ಲೈಕ್ ಅನ್ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೆ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ಕಾರದಿಂದ ಯಾವುದೇ ಒಂದು ಹೊಸ ಯೋಜನೆ ಬಿಟ್ಟರು ಅಥವಾ ಈ ತರ PM ಕಿಸಾನ್ ಯೋಜನೆ ಆಗಿರ್ಬೋದು, ಬೆಳೆ ಪರಿಹಾರ ಹಣದ ಯೋಜನೆ ಆಗಿರ್ಬೋದು, ನಾನು ಆದಷ್ಟು ಬೇಗ ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಸ್ನೇಹಿತರೆ, ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.